ನಾನು ಶಂಕರ.
ಆ? ಏನು ಶಂಕರ, ನೀನಾ? ನೀನಾ ಶಂಕರ, ನೀನಾ?
ಅನ್ಯಾಯವಾಗಿ ನನ್ನ ಸಾಯಿಸ್ಬಿಟ್ಟಲ್ಲ ವೆಂಕಟೇಶ. ನಾನೇನೋ ಮಾಡಿದ್ದೆ ನಿಮ್ಗೆ, ಅನ್ಯಾಯವಾಗಿ ಸಾಯಿಸ್ಬಿಟ್ರೆ ಎಲ್ರು. ಶಂಕರ, ಶಂಕರಿ, ನೀನೇನು? ಯಾಕೋ ಶಂಕರಿ, ಏನಾತು? ಯಾಕೆ ಹಿಂಗೆ ದೆವ್ವಾಗಿ ಬಂದಿದ್ದ ಶಂಕರಿ? ಯಾರು ಸಾಯಿಸಿರು? ಏನು ಹೇಳ್ತಿದ್ದ ನೀನು? ಒಂದು ಒಂದು ಬರೀತಿಲ್ಲ ಶಂಕರಿ. ಹೇಳು ಶಂಕರಿ, ಯಾಕೋ? ಮೋನ, ನನ್ನನ್ನು ಈ ವೆಂಕಟೇಶ ಇವರೆಲ್ಲ ಸೇರ್ಕೊಂಡು ಸಾಯಿಸ್ಬಿಟ್ರು ಕಣೋ. ಆ ವೆಂಕಟೇಶ, ಆ ಆ ಈರ ಇವೆಲ್ಲ ಸೇರ್ಕೊಂಡು ನನ್ನ ಸಾಯಿಸ್ಬಿಟ್ರು ಮೋಹನ. ನಾನೇನೋ ಮಾಡಿದ್ದೆ ಮೋಹನ ಇವರಿಗೆ. ಆ ಈರನ್ ಮೊನ್ನೆ ನಾನೇ ಸಾಯಿಸಿದ್ದು. ಈ ವೆಂಕಟೇಶನ್ನು ಬಿಡಲ್ಲ, ನನ್ನ ಸೇಡ್ ತೀರೋವರೆಗೂ ಬಿಡಲ್ಲ. ಹ್ಞೂ ಅಣ್ಣ, ವೆಂಕಟೇಶಣ್ಣ, ಹಾಂ, ನೀವೇ ಸಾಯಿಸಿದ್ದು? ಯಾಕಣ? ಅವನೇನು ಮಾಡಿದ್ದಣ್ಣ? ಅವನ್ನ ಯಾಕಣ ಸಾಯಿಸಿರಿ ನೀವು? ಹೇಳಣ್ಣ, ಬಾಯ್ಬಿಟ್ಟು ಮಾತಾಡೋಣ. ಹಾಂ.
ಇಲ್ಲ ಮೋನ, ಮೋನ, ಇಲ್ಲ ಕಣೋ, ನಾವು ಬೇಕು ಅಂತ ಮಾಡಲಿಲ್ಲ ಮೋನ. ನಾವಲ್ಲ ಮೋನ ಇದಕ್ಕೆ ಕಾರಣ. ನಾವು ಬೇಕು ಅಂತ ಮಾಡಲಿಲ್ಲ ಕಣೋ. ಅದೇನೇನೋ ಆಗೋತು ಮೋನ, ನಾವು ಬೇಕು ಬೇಕು ಅಂತ ಸಾಯಿಸ್ಲಿಲ್ಲ ಕಣೋ. ನನಗೆ ಕ್ಷಮಿಸ್ಬಿಡು, ನನಗೆ ಕ್ಷಮಿಸ್ಬಿಡು, ತಪ್ಪು ಮಾಡಿಬಿಟ್ಟೆ.
ಅಲ್ಲಣ್ಣ, ಯಾರನಾಗ್ಲಿ ನೀನು ಯಾಕಣ ಇಂಥ ಕೆಲಸ ಮಾಡಕ್ಕೋದೆ? ಅವನು ಏನು ಮಾಡಿದ್ನಣ್ಣ? ಒಳ್ಳೆ ಮನುಷ್ಯ, ಊರಾಗ ಒಳ್ಳೆ ಮನುಷ್ಯ ಅಂದರೆ ಅವನೇ ಕಣ. ಹೋಗಿ ಹೋಗಿ ಅವನಂತನ್ನ ಸಾಯಿಸಿದ್ರಲ್ಲ, ನಾವು ಏನು ಹಾಕ್ ಸತ್ತೇವನೇ, ಏನು ಹಾಕ್ ಸತ್ತೇವನೇ ಅನ್ಕೊಂತ ಇದ್ವಿ. ಪಾಪ ಅನ್ಯಾಯ ಅವನ ಕೊಲೆ ಮಾಡಿದ್ರಣ್ಣ. ಅವನ ಕೊಲೆ ಮಾಡೋಂಥ ಅವಶ್ಯಕತೆ ಆಗಲಿ ಏನು ಬಂದಿತ್ತು ವೆಂಕಟೇಶಣ್ಣ? ಹೇಳ್ಬೇಕು ನೀನಿವತ್ತು, ನೀನಿವತ್ತು ಬಾಯಿ ಬಿಟ್ಟು ಹೇಳ್ಬೇಕು. ಹ್ಞೂ. ಇಲ್ಲ ಮೋಹನ, ನಾನು ಬಿಡಲ್ಲ ಇವತ್ತು. ಇವನ್ ರಕ್ತ ಕುಡ್ದೆ ನಾನು ಹೋಗೋದು. ನಾನು ಬಿಡಲ್ಲ, ನಾನು ಬಿಡಲ್ಲ. ಅವನ್ನ ಮೇಲೆ ಕಳ್ಸಿದ್ದೀನಿ ಒಬ್ಬನ್ನ, ಅವನ ಜೊತೆಗೆ ಇವನು ಕಳಿಸ್ತೀನಿ. ಇನ್ನ ಇಬ್ಬರು ಇದ್ದಾರೆ. ಇವ್ರು ನಾಲ್ಕು ಜನ ನಾನು ಸಾಯಿಸೋವರೆಗೂ ಬಿಡಲ್ಲ, ಬಿಡಲ್ಲ, ಬಿಡಲ್ಲ. ಶಂಕರ, ಶಂಕ್ರಿ, ಆತ್ರ ಬಿಡಬೇಡ, ಇರು ಶಂಕರ. ನೀನು ಸಾಯಿಸೋದ್ರಿಂದ ನಿನ್ಗೇನು ಸಿಗಲ್ಲ ಶಂಕರ. ಹ್ಞೂ, ನೀ ಯಾನಕ್ಕೋಸ್ಕರ ಸಾಯಿಸಿರು, ಏನಕ್ಕೋಸ್ಕರ ನಿನ್ನ ಕೊಲೆ ಮಾಡಿರು ಎಂಬುದು ನಿಜಾಂಶ ಬೇಕು. ನಿಜಾಂಶ ಪತ್ತೆ ಹಚ್ಚಬೇಕು ಶಂಕರ. ಅದು ಬಿಟ್ಟು ನೀನು ಸಾಯಿಸ್ಕೊಂಡು ಹೋದ್ರೆ ನಿನ್ನ ನಿಜ ಹಂಗೆ ಸಮಾಧಿ ಆಗೋಗ್ಬಿಡ್ತತೆ ಇವ್ರ ಜೊತೆಗೇನ. ಹ್ಞೂ, ಫಸ್ಟ್ ನೀನು ಮಾಡಬೇಕಾಗಿದ್ದು ಅವ್ರನ್ನ ಸಾಯಿಸೋ ಕೆಲಸ ಅಲ್ಲ ಶಂಕ್ರಿ. ನಿನ್ನನ್ನು ಯಾಕೆ ಕೊಲೆ ಮಾಡಿರು, ಏನು ಕಾರಣ ಅಂಬುದು ತಿಳ್ಕ ಶಂಕ್ರಿ ಫಸ್ಟು. ಹ್ಞೂ, ಆಮೇಲೆ ಏನು ಬೇಕಾದ್ ಮಾಡಿಮಂತೆ. ಮೋಹನ, ಕರೆಕ್ಟ್ ಮೋಹನ. ನನ್ನನ್ನು ಯಾಕೆ ಸಾಯಿಸಿರಂಬುದು ನಾನು ಫಸ್ಟ್ ತಿಳ್ಕೋಬೇಕು. ನಾನಂತ ಮಾಡಬಾರ್ದು ತಪ್ಪಾದ ಏನು ಮಾಡಿದ್ದೆ, ಇವ್ರಿಗೆ ಅನ್ಯಾಯ ಏನು ಮಾಡಿದ್ದೆ ಮೋಹನ ನಾನು? ಯಾಕೆ ಸಾಯಿಸ್ಬಿಟ್ರು ಮೋಹನ ನನ್ನ? ಹಾಂ, ಹೇಳು ವೆಂಕಟೇಶ. ವೆಂಕಟೇಶಣ್ಣ, ನಿನ್ನಿವತ್ತು ನಾನು ಬಿಡಲ್ಲ. ಅದು ಏನು ಹೇಳು, ಏನಾಗತ್ತೆ, ಯಾಕೆ ನಾನು ಸಾಯಿಸಿ ಅಂತ ಹೇಳು. ಹೇಳು ವೆಂಕಟೇಶಣ್ಣ, ಇವಾಗ ಅದು ನಿಜ ಹೇಳು. ಹ್ಞೂ, ಶಂಕ್ರನ್ ಯಾಕೆ ಸಾಯಿಸಿರಿ? ಯಾರು ಹೇಳ್ಕೊಟ್ಟಿದ್ದು ನಿಮಗೆ? ಯಾರ್ಯಾರು ಸೇರ್ಕೊಂಡು ಶಂಕ್ರಿನ ಸಾಯಿಸಿದ್ದೀರ? ಏನಕ್ಕೋಸ್ಕರ ಸಾಯಿಸಿದ್ದೀರಾ? ನಿಮಗೆ ಶಂಕ್ರಿನ ಸಾಯಿಸಿರೋದ್ರಿಂದ ನಿಮಗೆ ಏನು ಸಿಕ್ಕೈತೆ? ಯಾರು ನಿಮಗೆ ಹೇಳಿದ್ ಮಾಡಿಸಿದ್ದು? ಹಾಂ, ನನಗೆ ಎಲ್ಲ ನಿಜಾಂಶ ಗೊತ್ತಾಗಬೇಕು ವೆಂಕಟೇಶಣ್ಣ. ಹ್ಞೂ, ಹೇಳು, ಏನಾಯ್ತು, ಏನು ಕತೆ ಅಂತ ಹೇಳು, ಬಾಯಿ ಬಿಟ್ಟು ಬೊಗಳು. ಹ್ಞೂ, ಯಾಕಿಂತ ಅನ್ಯಾಯದ ಬದುಕು ಮಾಡಿದ್ದೀರ ನೀವು? ಹಾಂ, ಹೇಳು, ಬೊಗಳು. ಇಲ್ಲ ಅಂದರೆ ಶಂಕರ ನಮ್ಮನ್ನು ಸುಮ್ಮನೆ ಬಿಡಲ್ಲ, ಇಲ್ಲೇ ಕೊಂದಾಕ್ಬಿಡ್ತಾನೆ. ಹ್ಞೂ, ಇಲ್ಲೇ ರಕ್ತ ಕುಡ್ದ್ಬಿಡ್ತಾನೆ. ನಾನು ಅವನ್ನ ತಡೆದಿದ್ದೀನಿ. ಹೇಳು, ಹೇಳಿ, ನೀನು ಪ್ರಾಣ ಉಳಿಸ್ಕೊ ವೆಂಕಟೇಶಣ್ಣ.
ಅದು ಮೋನ, ಮೋನ. ಅಯ್ಯಪ್ಪ, ಕಾಪಾಡ್ರಿ, ಕಾಪಾಡ್ರಪ್ಪ, ನನ್ನನ್ನು ಕಾಪಾಡ್ರಿ, ನನ್ನನ್ನು ಸಾಯ್ಸಾಕ್ತಾವ್ರೆ, ನನ್ನ ಕೊಲೆ ಮಾಡ್ತಾವ್ರೆ, ಬರ್ರಿ, ಕಾಪಾಡ್ರಿ, ಕಾಪಾಡ್ರಿ.
ವೆಂಕಟೇಶಣ್ಣ, ನಿನ್ಕ ಓಡೋಗ್ಬೇಡ. ವೆಂಕಟೇಶಣ್ಣ, ಓಡೋಗ್ಬೇಡ, ಓಡೋಗ್ಬೇಡ. ನಿಜವಾಗ್ಲೂ ನೋಡು, ಈಗ ಒಳ್ಳೇದಲ್ಲ ನಿನಗೆ. ಶಂಕ್ರಿ ಸುಮ್ಮನೆ ಬಿಡಲ್ಲ ನಿನ್ನ. ಹೇಳು, ನಿಜಾಂಶ ಹೇಳು, ಏನಾಯ್ತು ಅಂತ ಬಾಯ್ ಬಿಡು. ಓಡೋಗ್ಬೇಡ ವೆಂಕಟೇಶಣ್ಣ. <laughs> ಎಲ್ಲಿ ಓಡೋಗ್ತಾನ ಮೋಹನ ಇವನು? ಇವನ್ನ ಸುಮ್ಮನೆ ಬಿಟ್ಬಿಡ್ತೀನಿ ನಾನು. ಏ ವೆಂಕಟೇಶ!
ನಾನೇನು ಮಾಡಬೇಡ, ನನ್ನೇನು ಮಾಡಬೇಡಪ್ಪಿ, ನಾನೇನು ಮಾಡಬೇಡ ಶಂಕ್ರಿ, ನನ್ನ ಬಿಟ್ಬಿಡು, ತಪ್ಪಾಗ್ಬಿಡ್ತು, ತಪ್ಪು ಮಾಡ್ಬಿಟ್ಟೆ, ಮಣ್ಣು ತಿಂಬ ಕೆಲಸ ಮಾಡ್ಕೊಬಿಟ್ಟೆ ಶಂಕ್ರಿ, ಬೇಡ, ನಾನು ಸಾಯಿಸ್ಬೇಡ, ಬಿಟ್ಬಿಡು.
ಲವ್ ವೆಂಕಟೇಶಣ್ಣ, ಅದು ಏನಾಯ್ತು ಅಂತ ಹೇಳು. ಹ್ಞೂ, ಇಲ್ಲ ಅಂದ್ರೆ ಸುಮ್ಮನೆ ಬಿಡಲ್ಲ ಅವ್ನು, ನಿನ್ಗೆ ಈಗಲೇ ಸಾಯಿಸ್ಬಿಡ್ತಾನೆ. ಆ ಹೇಳಿ ನಿನ್ ಜೀವ ಉಳಿಸ್ಕೊ. ಯಾಕೆ ಹಿಂಗೆ ಓಡೋಗ್ತಾ ಇಜ್ಜ? ಯಾಕೆ ಹಿಂಗೆ ಆಡ್ತಿಜ್ಜ? ಆ ಹೇಳು, ಹೇಳು, ಈಗನ ಬಾಯಿ ಬಿಟ್ಟು ಬೊಗಳು.
ಹೇಳ್ತೀನಿ ಮೋಹನ, ಎಲ್ಲ ಹೇಳ್ತೀನಿ. ಅದು ಶಂಕ್ರಿನ್ ಸುಪಾರಿ ಕೊಟ್ಟಿದ್ದು ಬೇರೆ ಯಾರು ಅಲ್ಲ, ಅವನ ಮನೆಗಿರರೆ ಮೋಹನ, ಅವನ ಮನೆಗಿರರೆ ಅವನಿಗೆ ಸುಪಾರಿ ಕೊಟ್ಟು ಸಾಯಿಸಿದ್ದು.
ನಮ್ಮ ಮನೆಗಿರಾರ? ನಮ್ಮ ಮನೆಗಿರ ನನ್ನನ್ನು ಸಾಯಿಸ್ತಾರ? ನಾನು ನಂಬಲ್ಲ, ನಾನು ನಂಬಲ್ಲ. ನಿಜ ಹೇಳು ವೆಂಕಟೇಶ, ಏನಾತು, ಏನಾಗೈತೆ, ಯಾರು ಅಂತ ನಿಜ ಹೇಳು. ಸುಳ್ಳು ಹೇಳ್ಬೇಡ್ರೆ, ಈ ರಕ್ತ ಕುಡ್ದ್ಬಿಡ್ತೀನಿ ಇಲ್ಲನಾ.
ನಿಜ ಹೇಳ್ತಿದ್ದೀನಿ ಶಂಕ್ರಿ, ನಿನ್ನಿಗೆ ಸುಪಾರಿ ಕೊಟ್ಟಿದ್ದು ನಿಮ್ಮ ಮನೆಗಿರರೆ, ಬೇರೆ ಯಾರು ಅಲ್ಲ ಶಂಕ್ರಿ. ನಿಮ್ಮ ಮನೆಗಿರರೆ ನಿನಗೆ ಸುಪಾರಿ ಕೊಟ್ಟಿದ್ದು.
ಯಾರು? ಯಾರಣ್ಣ? ಯಾರು ಹೇಳು? ಹಾ, ನಮ್ಮ ಮನೆಗಿರ ನನಗೆ ಯಾಕೆ ಸುಪಾರಿ ಕೊಡ್ತಾರೆ? ಯಾರು ಸುಪಾರಿ ಕೊಟ್ಟಿದ್ದು ಹೇಳು, ಹೇಳು.
ಅದು ಶಂಕ್ರಿ, ನಿನ್ನ ಸಾಯಿಸೋಂತ ಸುಪಾರಿ ಕೊಟ್ಟಿದ್ದು ಯಾರು ಅಲ್ಲ, ನಿನ್ನ ಹೆಂಡ್ತಿ ವಂಜಾಕ್ಷಿ.
ಆ, ಏನು? ನನ್ನ ಹೆಂಡ್ತಿನೇ? ನೀನು ಸುಳ್ಳು ಹೇಳ್ತಿದ್ದೆ ವೆಂಕಟೇಶ. ನೀನು ತಪ್ಪಿಸ್ಕೊಂಬ ಸುಳ್ಳು ಹೇಳ್ತಿದ್ದೆ, ನನಗೆ ಗೊತ್ತಾಗ್ತೈತೆ. ನನ್ನ ಹೆಂಡ್ತಿ ನನಗೆ ಯಾಕೆ ಸುಪಾರಿ ಕೊಡ್ತಾಳೆ ವೆಂಕಟೇಶ? ನೀನು ತಪ್ಪಿಸ್ಕೊಂಬ ಸುಳ್ಳು ಹೇಳ್ತಿದ್ದ. ನಿನ್ನ ಈಗಲೇ ಕೊಲೆ ಮಾಡ್ಬಿಡ್ತೀನಿ. ಹಾ. ಯೋಯ್ ಯೋ ವೆಂಕಟೇಶ, ಯೋಯ್, ಏನು ಮಾತು ಅಂತ ಮಾತಾಡ್ತಿದ್ದೆ ನೀನು ಹೇಳು. ಹಾಂ, ಅವನ ಹೆಂಡ್ತಿ ಅವನಿಗೆ ಕೊಲೆ ಮಾಡಕ್ಕೆ ಯಾಕೆ ಸುಪಾರಿ ಕೊಡ್ತಾಳೆ? ಹಾಂ, ಏ ವೆಂಕಟೇಶಣ್ಣ, ನಿಜ ಹೇಳು. ಹ್ಞೂ, ಇಲ್ಲಿ ಕತೆ ಕಟ್ಬೇಡ ನೀನು. ಹ್ಞೂ, ಸತ್ಯ ಹೇಳು. ಹ್ಞೂ, ನಿಜಾಂಶ ಹೇಳು ವೆಂಕಟೇಶಣ್ಣ. ಹ್ಞೂ, ಈಗಲಾದ್ರು ಬಾಯ್ ಬಿಡು.
ಅಯ್ಯೋ, ನನ್ನ ನಂಬು ಮೋಹನ, ನನ್ನ ನಂಬು. ಇವ್ನ ಹೆಂಡ್ತಿ ವನಜಾಕ್ಷಿನೇ ಸುಪಾರಿ ಕೊಟ್ಟಿದ್ದು. ಹ್ಞೂ, ನನಗೂ ಸೂರುಗೂ ಮತ್ತು ಆ ಲಕ್ಕಗೂ, ಸುಪಾರಿ ಆ ಲಕ್ಕಗೂ ಮತ್ತು ಆ ಈರುಗೂ, ಮೊನ್ನೆ ಸತ್ತೋದ ಈರುಗೂ, ಈ ನಾಲ್ಕು ಜನಕ್ಕೂ ಸುಪಾರಿ ಕೊಟ್ಟಿದ್ದು ಇವನ ಹೆಂಡ್ತಿ ವಂಜಾಕ್ಷಿನೇ, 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 ವಂಜಾಕ್ಷಿನೇ. ನನ್ನ ನಂಬು ಮೋಹನ.
ಅವನ ಹೆಂಡತಿ ವಂಜಾಕ್ಷಿ ಅವನ ಗಂಡನ್ನೇ ಸಾಯಿಸುವಷ್ಟು ದ್ವೇಷ ಯಾಕಣ? ಏನಕ್ಕೋಸ್ಕರ ಸುಪಾರಿ ಕೊಟ್ಟರು ಹೇಳು. ಬಾಯ್ ಬಿಡು, ಪತ್ತೆ ಹೇಳು, ನಿಜ ಹೇಳು. ಯಾಕೆ, ಏನಾಯ್ತು ಹೇಳು ವೆಂಕಟೇಶಣ್ಣ, ಇವತ್ತಾದ್ರೂ ಹೇಳು.
ಮೋಹನ, ನಮ್ಮ ಪಕ್ಕದೂರು ಕರೆಕ್ಯಾತ್ನಳ್ಳಿಗೆ ರಾಜೇಶ ಅಂತ ಒಬ್ಬ ಇದನ್ನ ನೋಡಿದ್ದೆ, ಟ್ಯಾಕ್ಟ್ರಿ ಓಡಿಸ್ತಾನಲ್ಲ, ಹಾಂ, ಟ್ಯಾಕ್ಟ್ರಿ ಓಡಿಸ್ತಾನಲ್ಲೋ, ಹಾಂ, ಅವನು ಈ ವಂಜಾಕ್ಷಿ ಇವರು ಪ್ರೀತಿ ಮಾಡ್ತಾವ್ರಂತೆ, 2-3 ವರ್ಷದಿಂದ ಲವ್ ಮಾಡ್ತಾವ್ರಂತೆ. ಹ್ಞೂ, ಅವನ ಜೊತೆಗೆ ಹೋಗೋಕ್ಕೋಸ್ಕರ ಗಂಡ ಅಡ್ಡ ಅಡ್ಡ ಇದ್ದಾನೆ ಅಂತ ಸುಪಾರಿ ಕೊಟ್ಟು ಅವರಿಬ್ಬರು ಸೇರ್ಕೊಂಡು ನಮಗೆ ಸುಪಾರಿ ಕೊಟ್ಟು ಸಾಯ್ಸಕ್ಕೆ ಹೇಳಿರು. ಹ್ಞೂ, ಕಣೋ, ನಾನು ಏನು ಮಾಡೋಣ? ನಾನು ಮಣ್ಣು ತಿಂಬ ಕೆಲಸ ಮಾಡ್ಕೊಬಿಟ್ಟೆ. ತಲಾಕೊಂದೊಂದು ಲಕ್ಷ ಕೊಟ್ಟು, ನಾಲ್ಕು ಜನಕ್ಕೂ 4 ಲಕ್ಷಕ್ಕೆ ಕೊಟ್ಬಿಟ್ಟು, ಸುಪಾರಿ ಕೊಟ್ಟು, ಇವತ್ತು ಶಂಕ್ರನ್ನ ಸಾಯಿಸ್ಬಿಟ್ರು ಕಣೋ. ನಾವು ದುಡ್ಡಿನ ಆಸೆಗೆ ಹಿಂದೂ ಮುಂದೂ ನೋಡ್ದಲೆ ನಾವು ಅವತ್ತು ರಾತ್ರಿ ಹೊಲ್ದಾಗೆ, ರಾಗಿ ಹೊಲ್ದಾಗೆ ಕುತ್ತಿಗೆ ಹಿಸ್ಕಿ ಹಗ್ಗ ಹಾಕಿ ಸಾಯಿಸ್ಬಿಟ್ವಿ ಮೋನ. ತಪ್ಪು ಮಾಡಿಬಿಟ್ವಿ ಕಣೋ, ತಪ್ಪು ಮಾಡಿಬಿಟ್ವಿ.
ಸುಳ್ಳು ಹೇಳ್ತಾವನೆ ಮೋನ, ಇವನು ಸುಳ್ಳು ಹೇಳ್ತಾವನೆ. ವಂಜಾಕ್ಷಿ ಹಂಗೆ ಮಾಡಲ್ಲ, ವಂಜಾಕ್ಷಿ ಹಂಗೆ ಮಾಡಲ್ಲ, ನನಗೆ ಗೊತ್ತು, ವಂಜಾಕ್ಷಿ ಹಂಗೆ ಮಾಡಲ್ಲ. ಸುಳ್ಳು ಹೇಳ್ತಾವನೆ ಮೋನ, ತಪ್ಪಿಸ್ಕೊಂಬ ಸುಳ್ಳು ಹೇಳ್ತಾವನೆ ಇವನು.
ಇಲ್ಲ ಶಂಕ್ರಿ, ನಾನು ಯಾವುದು ಸುಳ್ಳು ಹೇಳ್ತಿಲ್ಲ, ನಿಜನೇ ಹೇಳ್ತಾ ಇದ್ದೀನಿ ಶಂಕ್ರಿ. ನನ್ನ ಮಾತು ನಂಬು. ವಂಜಾಕ್ಷಿನೇ ಸುಪಾರಿ ಕೊಟ್ಟು ನಿಮ್ಮನ್ನೆಲ್ಲ ಸಾಯಿಸಿದ್ದು ಶಂಕ್ರಿ. ನಾನು ಮಣ್ಣು ತಿಂಬ ಕೆಲಸ ಮಾಡ್ಕೊಬಿಟ್ಟೆ, ನಾನು ಮಣ್ಣು ತಿಂಬ ಕೆಲಸ ಮಾಡ್ಕೊಬಿಟ್ಟೆ. ನನ್ನ ಕ್ಷಮಿಸ್ಬಿಡು, ನನ್ನ ಬಿಟ್ಬಿಡು ಶಂಕ್ರಿ, ತಪ್ಪಾಯಿತು, ಬಿಟ್ಬಿಡು.
ನನ್ನನ್ನು ಸಾಯಿಸಿದ್ದ ವೆಂಕಟೇಶ, ನೀ ಒಂದು ವಿಷಯ ಗೊತ್ತಿ ನನಗೊಂದು ಮಾತು ತಿಳಿಸ್ತಾರೆ. ನ್ಯಾಯವಾಗಿ ದುಡ್ಡಿನ ಆಸೆಗೆ ನನ್ನ ಸಾಯಿಸ್ಬಿಟ್ಟೆ. ನಿನ್ನನ್ನು ಬಿಡಲ್ಲ ಇವತ್ತು, ನಿನ್ನನ್ನು ಬಿಡಲ್ಲ, ನಿನ್ನನ್ನು ಮ್ಯಾಕ್ ಕಳಿಸ್ತೀನಿ. ನನ್ನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂದ್ರೆ ನನಗೆ ಅನ್ಯಾಯ ಮಾಡ್ದಾರೆ ಯಾರು ನನ್ನನ್ನು ಬಿಡಲ್ಲ. ನೀನು ಸಾಯ್ಬೇಕಾದ್ದನು, ನಿನ್ನನ್ನು ಬಿಡಲ್ಲ, ಸಾಯಿ.
ಬೇಡ, ಬೇಡ ಶಂಕ್ರಿ, ಬೇಡ ಶಂಕ್ರಿ, ಬೇಡ, ಬೇಡ. ನನ್ನ ಕ್ಷಮಿಸ್ಬಿಡು, ನನ್ನ ಕ್ಷಮಿಸ್ಬಿಡು.
ನಿನ್ನನ್ನು ಬಿಡಲ್ಲ ನಾನು.
ಏನಣ್ಣ, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಹ್ಞೂ, ನಮ್ಮ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಣ. ಹ್ಞೂ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹ್ಞೂ, ಒಳ್ಳೆ ವೀಡಿಯೋಸ್ ಮಾಡಾಕ್ತೀವಿ.